ಒಂದು ಅಂದರೆ ನಮಗೊಂದು ಭಯ ಆಯಿತು, ಅಂದರೆ ಒಂದು ಕಾಂಟೆಂಟ್ ಇರೋವಂಥ ಸಿನಿಮಾ, ಸೊ ಹೆಂಗೆ ತಗೋತಾರೆ ಅಥವಾ ಇಂಥ ಒಂದು ಸಿಂಗಲ್ ಥಿಯೇಟರ್ಗಳಲ್ಲಿ ಯಾವ ರೀತಿ ರೆಸ್ಪಾನ್ಸ್ ಇರುತ್ತೆ ಅಂತ. ಸೊ ಖಂಡಿತವಾಗ್ಲೂ ನೀವು ಇದ್ರಿ. ಆ್ಯಂಡ್ ಎಂಡಲ್ಲಿ ಕ್ಲೈಮ್ಯಾಕ್ಸ್ಗೆ ಸಿಗುವಂಥ ಒಂದು ರೆಸ್ಪಾನ್ಸ್ ಏನಿದೆ, ನಮ್ಮ ಇಡೀ ಸಿನಿಮಾ ಅನ್ನುವಂಥದ್ದೇ ಕ್ಲೈಮ್ಯಾಕ್ಸಲ್ಲಿ. ಏನಕ್ಕೆ ಅಂತಂದರೆ ಆ ಕ್ಲೈಮ್ಯಾಕ್ಸ್ ಜನರಿಗೆ ಇಷ್ಟ ಆದರೆ ಇಡೀ ಸಿನಿಮಾ ಇಷ್ಟ ಆದಂಗೆ. ಸೊ ಕ್ಲೈಮ್ಯಾಕ್ಸ್ನ ಪ್ರತಿ ಕ್ಷಣವನ್ನು ಜನರು ಎಂಜಾಯ್ ಮಾಡಿದ್ದಾರೆ. ಆ್ಯಂಡ್ ಅವ್ರು ಕೊಟ್ಟಿರುವಂಥ, ನಾವು ಝೀರೋ ಎಕ್ಸ್ಪೆಕ್ಟೇಷನ್ ಬಂದಿರೋವಂಥದ್ದು, because ನಮ್ಗೆ ಗೊತ್ತಿಲ್ಲ ಹೆಂಗೆ ತಗೋತಾರೆ ಅಂತ. ಆದರೆ ಕ್ಲೈಮ್ಯಾಕ್ಸ್ ಬಂದಾಗ ಎಲ್ಲರೂ ಹಾಕಿರುವಂತಹ ಒಂದೊಂದು ವಿಸಿಲ್ ಇರ್ಬೋದು, ಒಂದೊಂದು ಚಪ್ಪಾಳೆ ಇರ್ಬೋದು, ಖಂಡಿತ ನಮ್ಮ ಡೈರೆಕ್ಟ್ರು ಏನು ಅನ್ಕೊಂಡಿದ್ದಾರೆ ಅದನ್ನ ಅಚೀವ್ ಮಾಡಿದ್ದಾರೆ ಅಂತ ಅನ್ಕೋತಾ ಇದ್ದೀನಿ. Thank you so much sir. ನಾನು ಕೂಡ ಎಲ್ಲ ಕೆಲಸ ಆದ್ಮೇಲೆ ಫಸ್ಟ್ ಟೈಮ್ ನೋಡ್ತಾ ಇರೋದು, ಬೇಗ ಆಡಿಯನ್ಸ್ ನೋಡ್ತಾ ಇದ್ದೆ. ಸೊ ನನಗೊಂದು ಎಕ್ಸ್ಪೆಕ್ಟೇಷನ್ ಇತ್ತು, ಒಬ್ಬ ಕಲಾವಿದನಾಗಿ ಜನರು ಇಷ್ಟಪಡ್ತಾರೆ ಅಂತ. ಸೊ ತುಂಬ ಧೈರ್ಯ ಬಂತು. ಆ ಕ್ಲೈಮ್ಯಾಕ್ಸ್ಗೆ ಸಿಕ್ಕಿದಂತಹ ಚಪ್ಪಾಳೆ, ವಿಸಿಲ್ ಏನಿದೆ ಅದು ಸಂತೋಷ್ ಥಿಯೇಟರ್ ಇಂದ ಶುರುವಾಗಿದ್ದು ಇನ್ನಷ್ಟು ಥಿಯೇಟರ್ಗೆ ಅದು ಹಬ್ಬಬೇಕು. ಸೊ ಎಷ್ಟು ಜಾಸ್ತಿ ಜನ ನೋಡ್ತಾರೆ, ಸೊ ಅದರಿಂದ ನಮ್ಮ ಸಿನಿಮಾ ಹಿಟ್ ಆಗುತ್ತೋ ಅನ್ನೋವಂಥದ್ದು ನಿರ್ಧಾರ ಆಗುತ್ತೆ. ಸೊ ದಯವಿಟ್ಟು ನನ್ನ ರಿಕ್ವೆಸ್ಟು, ಒಂದ್ಸಲ ಸಿನಿಮಾ ನೋಡಿ. ಕ್ಲೈಮ್ಯಾಕ್ಸ್ ಆದ್ಮೇಲೆ ನಾನು ಸಿಗ್ತೀನಿ ಎಲ್ಲರಿಗೂ ಆದಷ್ಟು ಥಿಯೇಟರ್ಗಳಲ್ಲಿ. ಸೊ ಖಂಡಿತ ನಿಮಗೆ ಇಷ್ಟ ಆಗುತ್ತೆ. ನನಗಂತೂ ತುಂಬಾ ತುಂಬಾ ಖುಷಿಯಾಗಿದೆ.
ಜನರಿಗೆ ಬಿಟ್ಟಿದ್ದೀವಿ. ಒಂದ್ಸಲ ಸಿನಿಮಾ ಥಿಯೇಟ್ರಿಗೆ ಬಂದು ನೋಡಿ, ನಿಮ್ಗೆ ನಿಜವಾಗ್ಲೂ ಇಷ್ಟ ಆಗುತ್ತೆ. ಆಡಿಯನ್ಸ್ ನೋಡ್ತಾ ಇದ್ದೀರಾ. ಇನ್ನು ನಿಮ್ಮ ಮೇಲೆ ನಮ್ದೆಲ್ಲ ಕೆಲಸ ಮುಗಿದ್ರೆ ಇನ್ನೂ ಆಡಿಯನ್ಸ್ ಖುಷಿ ಆಗ್ತಿದೆ. ಸಿನಿಮಾ ನೋಡಿ ತುಂಬ ಖುಷಿ ಆಗ್ತಿದೆ.
ಆಕ್ಚುಲಿ ತುಂಬಾ ಖುಷಿ ಆಯ್ತು. ನಾನು ರೂಪೇಶ್ ಅವ್ರು ಹೇಳಿದಾಗೆ ನಾನು ಸಿನಿಮಾ ಅಂತ ನೋಡೇ ಇರಲಿಲ್ಲ. ಕ್ಲೈಮ್ಯಾಕ್ಸ್ ನೋಡಿದಾಗ ಅಲ್ಲಿ ವಿಷಲ್ಲು, ಚಪ್ಪಾಳೆ, ರೂಪೇಶ್ ಅವರ ಆಕ್ಟಿಂಗು, ಜಯಂತ್ ಶೆಟ್ಟಿ ಮಾಡುವಂಥ ಡೈರೆಕ್ಷನ್, ನನಗಂತೂ ತುಂಬಾ ಖುಷಿ ಆಯ್ತು. ಆ ಕ್ಲೈಮ್ಯಾಕ್ಸ್ ಆದ್ಮೇಲೆ ಎಲ್ಲ ಎದ್ದಿದ್ದು ಚಪ್ಪಾಳೆ ಹೊಡೆದ್ರಲ್ಲ, ಬಹಳನೇ ಖುಷಿ ಆಯ್ತು. ಯಾಕಂದ್ರೆ ನಾನು ಸಿನಿಮಾ ನೋಡಿದ್ದೆ ಇಲ್ಲಿ. ಕಂಪ್ಲೀಟ್ ಆಗಿ ಕರಾವಳಿ ಭಾಗದ ಆಚರಣೆ ಇರ್ಬೋದು, ತುಂಬಾ ನ್ಯಾಚುರಲ್ ಆಗಿ ಆ ಸಿಚುವೇಶನ್ ಕಾಮಿಡಿನ ಜನ ಎಂಜಾಯ್ ಮಾಡ್ತಾ ಇದ್ದಿದ್ದು, ನಗ್ತಾ ಇದ್ದಿದ್ದು, ನನಗಂತೂ ತುಂಬಾ ತೃಪ್ತಿ ಇದೆ. ಸೊ ಈ ದಿವಸಕ್ಕೋಸ್ಕರ ಕಾಯ್ತಾ ಇದ್ವಿ. ಸಂತೋಷ್ ಥಿಯೇಟರ್ ಅಲ್ಲಿ ಇಷ್ಟೊಂದು ಜನ ಸೇರ್ಕೊಂಡು ರೆಸ್ಪಾನ್ಸು, ಮತ್ತೆ ಅಲ್ಲೆಲ್ಲ ನಮ್ಮ ಸೀನ್ ಬರುವಾಗ ಅಲ್ಲೂ ಕೂಡ ಸೆಲೆಬ್ರೇಟ್ ಮಾಡ್ತಾ ಇದ್ರು, ಸ್ಕ್ರೀನಿಗೆ ಹೋಗಿ ಕಲರ್ ಪೇಪರ್ಗಳನ್ನ ಹಾಕೋ ಮೂಲಕ. ಸೊ ನೀವೆಲ್ಲ ನೋಡಿದ್ರೆ ನಿಮ್ಗೆ ಏನ್ ಅನ್ನಿಸ್ತು? ನೀವು ನೋಡಿದ್ರಲ್ಲ, ಇಷ್ಟ ಆಯ್ತಾ? ಯಾವ್ದು ಜಾಸ್ತಿ ಇಷ್ಟ ಆಗಿದೆ ನಿಮಗೆ? ಕ್ಲೈಮ್ಯಾಕ್ಸ್. ರೂಪೇಶ್ ಶೆಟ್ಟಿ ಅವರು ಜೊತೆಗೆ ಕ್ಲೈಮ್ಯಾಕ್ಸ್ ತುಂಬಾ ಇಷ್ಟ ಆಯ್ತು ಅಂತ ಇಲ್ಲಿ ಮಾಧ್ಯಮ ಮಿತ್ರರೇ ನೋಡಿ ಹೇಳ್ತಾ ಇದ್ದಾರೆ. ಸೊ ಅಲ್ಲಿ ಏನಿದೆ ಕ್ಲೈಮ್ಯಾಕ್ಸ್ ಅಲ್ಲಿ, ಯಾಕೆ ಇಷ್ಟ ಆಯ್ತು ಅಂತ ನಿಮ್ಗೆ ಗೊತ್ತಾಗ್ಬೇಕು ಅಂದ್ರೆ ಎಲ್ಲರೂ ಸಿನಿಮಾ ಬಂದು ನೋಡಿ. ಸೊ ನಿಮ್ಮಗಳ ರೆಸ್ಪಾನ್ಸ್ಗೋಸ್ಕರ ನಾವು ಕಾಯ್ತಾ ಇದ್ದೀವಿ.
Thank you.